ನಂದಿಗಾಗಿ ನಮ್ಮ ಮತದಾನ ಅನ್ನುವ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವಿಂದು ವಿಜಯಪುರ ಜಿಲ್ಲೆಯ ಮನಗೂಳಿ ಗ್ರಾಮಕ್ಕೆ ಇಲ್ಲಿ ಬಸವೇಶ್ವರ ದೇವಸ್ಥಾನದಲ್ಲಿ ಆಗಮಿಸಿದ್ದೀವಿ. ಈ ಒಂದು ನಂದಿಗಾಗಿ ನಮ್ಮ ಮತದಾನದ ಮೂಲ ಉದ್ದೇಶ ನಂದಿ ಕೃಷಿಕರಿಗೆ ಪೂರಕವಾದಂತಹ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರುವಂತಹ ರಾಜಕೀಯ ನಾಯಕರಿಗೆ ನಾವು ಮುಂದಿನ ದಿನಗಳಲ್ಲಿ ಮತದಾನವನ್ನು ನೀಡ್ತೀವಿ ಅನ್ನುವಂತಹ ಒಂದು ವಿಶೇಷ ಸಂಕಲ್ಪವನ್ನು ಮಾಡೋದು ಅನ್ನೋದು. ಈ ಒಂದು ಸಂಕಲ್ಪ ಯಾತ್ರೆ ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣದವರೆಗೆ, ನಂತರ ಬಸವ ಕಲ್ಯಾಣದಿಂದ ಕೂಡಲ ಸಂಗಮದವರೆಗೆ ಒಟ್ಟು ಐದು ದಿವಸ ಇದು ಜರುಗ್ತಾ ಇದೆ. ಈಗಾಗಲೇ ಬಸವನ ಬಾಗೇವಾಡಿಯಲ್ಲಿ ನಾವು ಮಾಡಿದ್ದೀವಿ, ಮುಂದೆ ಉಪ್ಪಲ್ದಿನ್ನಿಯ ಬಸವೇಶ್ವರ ದೇವಸ್ಥಾನದಲ್ಲಿ ಮಾಡಿದ್ದೀವಿ. ಅದೇ ರೀತಿ ಈಗ ಬಂದು ಈ ಮನಗೂಳಿ ಬಸವೇಶ್ವರ ದೇವಸ್ಥಾನದಲ್ಲಿ ಈ ಒಂದು ಸಂಕಲ್ಪವನ್ನು ತಾವು ಹಿರಿಯರ ಸಮ್ಮುಖದಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ತಮಗೆಲ್ಲ ತಿಳಿದಿರೋ ಹಾಗೆ ಒಂದು ಇಪ್ಪತ್ತು ವರ್ಷದಲ್ಲಿ ಎಂಬತ್ತು ಪ್ರತಿಶತ ನಂದಿ ಸಂಪತ್ತು ನಮ್ಮ ಗ್ರಾಮಗಳಲ್ಲಿ ನಾಶ ಆಗಿರುವಂಥದ್ದು. ಅದೇ ರೀತಿ ವಿಜಯಪುರದ ಒಂದು ಸಂಕ್ರಮಣ ಜಾತ್ರೆಗೆ ಹೋದ ವರ್ಷ ಎಪ್ಪತ್ತೈದು ಸಾವಿರ ದನಕರುಗಳು ಬಂದಿದ್ದಾವೆ. ಈ ಸಲ ಕೇವಲ ನಾಲ್ಕೇ ನಾಲ್ಕು ಸಾವಿರ ದನಕರುಗಳು ಬಂದಿರೋ. ಇಷ್ಟು ತೀವ್ರಗತಿಯಲ್ಲಿ ಏನಾದರೂ ಇದು ನಾಶ ಆಯಿತು ಅಂತಂದರೆ ಇದಕ್ಕೆ ಅವಲಂಬಿತವಾದಂಥ ಎಲ್ಲ ಉದ್ಯಮಿಗಳು ಕೂಡ ನಾಶ ಆಗ್ತಾವು ಅಂತ. ಅಂದರೆ ಮುಖ್ಯವಾಗಿ ಇವತ್ತು ಸಕ್ಕರೆ ಫ್ಯಾಕ್ಟ್ರಿಗಳು ಏನದಾವು ಅವು ಇನ್ನು ಕೆಲವೇ ದಿವಸಗಳಲ್ಲಿ ಇದು ಮುಚ್ಚುವಂಥ ಪರಿಸ್ಥಿತಿ ಬರ್ತದೆ ಅಂತ. ಹೌದ್ರಿ, ನಾ ಹೇಳೋದು ಬರೋಬ್ಬರಿ ಅದ? ಯಾಕಪ್ಪ ಅಂದ್ರೆ ನಂದಿ ಸಂಪತ್ತೇ ನಾಶ ಆಯ್ತಂದ್ರೆ ಭೂಮಿ ಸತ್ವ ಎಲ್ಲಿ ಉಳಿತದ ಅಂತ. ಅದ್ರ ಜೊತೆಯಲ್ಲಿ ರೈಸ್ ಮಿಲ್ಸ್ ಆಗಿರ್ಬೋದು ಅಥವಾ ದಾಲ್ ಮಿಲ್ಸ್ ಆಗಿರ್ಬೋದು. ಹಾಗಾಗಿ ಅದರ ಓನರ್ಸು ಕೂಡ ಏನು ಮಾಡಬೇಕಾಗಿದೆ ಇವತ್ತು ಇದ್ರ ಬರೋ ಇದ್ರ ಕುರಿತು ಅವರೇ ಸ್ವತಃ ಮುಂದೆ ಬಂದು ಜಾಗೃತಿಯನ್ನು ಮೂಡಿಸಿ ಸರ್ಕಾರದಿಂದನೂ ಕೂಡ ಏನಾಗಬೇಕಾಗಿದೆ ಇವರಿಗೆ, ಹೌದು ಯಾರು ಜೋಡತ್ತುಗಳನ್ನು ಇಟ್ಟು ಅವರು ಕೃಷಿಯನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಪೂರಕವಾದಂಥ ಒಂದು ಕಾನೂನು ಯೋಜನೆ ಬಂದರೆ ಮಾತ್ರ ನಮ್ಮ ಒಂದು ಈ ಒಂದು ಉದ್ಯಮಿಗಳು ಕೂಡ ಉಳಿತಾವೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಜಾಗೃತ ಆಗಬೇಕು. ಆ ನಿಟ್ಟಿನಲ್ಲಿ ಇದು ರಾಜ್ಯಾದ್ಯಂತ ಇದು ಜಾಗೃತಿ ಮೂಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರೋದು. ಇನ್ನು ಮುಂದಿನ ಒಂದು ಐದಾರು ತಿಂಗಳಲ್ಲಿ ಏನು ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ, ಅದು ಆ ಆ ಸಂದರ್ಭಕ್ಕೆ ಒಳಗಾಗಿ ಏನಾಗಬೇಕು, ರಾಜ್ಯದ ಅರ್ಧಕ್ಕಿಂತಲೂ ಹೆಚ್ಚು ಜನ ತಮ್ಮ ತಮ್ಮ ಒಂದು ದೈವದ ಆಧಾರಿತವಾಗಿ, ತಮ್ಮ ತಮ್ಮ ಮನೆ ದೇವರ ಆಧಾರಿತವಾಗಿ ಒಂದು ಈ ಸಂಕಲ್ಪವನ್ನು ಮಾಡಲೇಬೇಕು ಅನ್ನುವಂಥದ್ದು. ಯಾಕಪ್ಪ ಅಂತಂದರೆ ಇದು ಪ್ರತಿಯೊಬ್ಬರ ಸಮಸ್ಯೆ ಆಗಿರುವಂಥದ್ದು. ಎಲ್ಲಿವರೆಗೆ ತಾವು ಯಾರು ಜೋಡೆತ್ತುಗಳನ್ನು ಇಟ್ಕೊಂಡಿದ್ದೀರೋ ಅವರಿಗೆ ನಾವು ಪ್ರೋತ್ಸಾಹ ನೀಡುವಂಥ ಯೋಜನೆ ಅಥವಾ ಕಾನೂನನ್ನು ತರೋದಿಲ್ವೋ ಅಲ್ಲಿವರೆಗೆ ಇದು ಉಳಿಯೋಕ್ಕೆ ಸಾಧ್ಯತೆನಿಲ್ಲ ಅಂತ. ಹಾಗಾಗಿ ಇವತ್ತೇನಾದರೂ ನಮಗೆ ಟ್ಯಾಕ್ಟ್ರ್ ಬೇಕು ಮತ್ತೊಂದು ಬೇಕು ಅಂತಂದರೆ ನಾಳೆನೇ ಎಲ್ಲ ಸವಲತ್ತುಗಳು ಸಿಗ್ತವೆ, ನಾಳೆನೇ ನಮ್ಮ ಮನೆ ಮುಂದೆ ತಂದು ನಿಲ್ಲಿಸ್ಬೋದು. ಆದರೆ ಜೋಡೆತ್ತು ಕಟ್ಟಿದವ್ಗೆ ಯಾವ ಯೋಜನೆ ಅಂತ ಹೇಳ್ರಿ, ಯಾವ ಕಾನೂನು ಅದ ಹೇಳಿ? ಹಾಗಾಗಿ ಅನಿವಾರ್ಯವಾಗಿ ಏನು ಮಾಡ್ತಾನೆ ಅಂತಂದರೆ ಅವ್ನ ಜೋಡಿ ಯಾರು ಕೈ ಜೋಡಿಸೋದಿಲ್ಲ ಮತ್ತು ಅವ್ರ ಮನೆಗೆ ಕನ್ಯೆನೂ ಕೊಡೋದಿಲ್ಲ. ಇಂಥ ಸಂದರ್ಭದಲ್ಲಿ ಏನಾಗ್ತದೆ, ಅನಿವಾರ್ಯವಾಗಿ ಅವರು ಈ ಜೋಡೆತ್ತುಗಳನ್ನು ಮಾರಾಟ ಮಾಡಿದರೆ ಅದರಲ್ಲಿ ಅತಿ ಹೆಚ್ಚಿಗೆ ಏನಾಗ್ತಾ ಇದ್ದಾವೆ, ಇವು ಕಸಾಯಖಾನೆಗೆ ಹೋಗ್ತಾ ಇರೋದು. ಹಾಗಾಗಿ ನಮ್ಮ ಈ ನಂದಿ ಸಂಪತ್ತನ್ನು ಕಸಾಯಖಾನೆ ಕಳಿಸಿ ನಾವು ಎಂಥ ದೊಡ್ಡದಾದಂಥ ಈ ನಂದಿ ಬಸವೇಶ್ವರನ ಒಂದು ದೇವಸ್ಥಾನ ಕಟ್ಟಿಸಿ ನಾವು ಎಷ್ಟೇ ಪೂಜೆ ಮಾಡಿದರೂ ಕೂಡ ಮುಂದೆ ಅವನು ಕೂಡ ಏನೂ ಮಾಡೋಕ್ಕಾಗೋದಿಲ್ಲ ಅಂತ. ಹಾಗಾಗಿ ನಾವು ಈ ಸಂಕಲ್ಪ ಯಾತ್ರೆಯನ್ನು ನಾವು ಮೂಲ ಎಲ್ಲಿಂದ ಶ್ರೀಶೈಲ ಮಲ್ಲಿಕಾರ್ಜುನ ಸನ್ನಿಧಾನದಿಂದನೇ ಇದು ಪ್ರಾರಂಭ ಮಾಡಿರೋದು. ಹಾಗಾಗಿ ಯಾರೆಲ್ಲ ಈ ಮಲ್ಲಯ್ಯನ ಭಕ್ತರಿದ್ದಾರೋ ಅವರೆಲ್ಲರೂ ಕೂಡ ಈ ಕುರಿತು ಚಿಂತನೆಯನ್ನು ರಾಜ್ಯಾದ್ಯಂತ ಮಾಡಬೇಕು ಅನ್ನುವಂಥದ್ದು. ಇವತ್ತು ಸಿದ್ದರಾಮೇಶ್ವರ ಜಾತ್ರೆ ಇವತ್ತು ದನಕರಗಳು ಬರ್ತಾ ಇಲ್ಲ ಅಂತಂದರೆ ಸಿದ್ದರಾಮೇಶ್ವರ ಯಾರೆಲ್ಲ ಭಕ್ತರಿದ್ದಾರೋ ಅವರೆಲ್ಲರೂ ಕೂಡ ಚಿಂತನೆಯನ್ನು ಮಾಡಲೇಬೇಕು ಅನ್ನುವಂಥದ್ದು. ಅಂದರೆ ನಾವು ಯಾವ ರೀತಿ ಮುಂದುವರೆದ್ರೆ, ಯಾವ ರೀತಿ ಸಂಕಲ್ಪವನ್ನು ಮಾಡಿದರೆ ನಾವು ಏನು ಒಂದು ಭಕ್ತಿ ಭಾವದಿಂದ ತಲೆ ಬಾಗ್ತಾ ಇದ್ದೀವೋ ಆ ದೈವವು ಕೂಡ ನಮಗೆ ಒಲಿತದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಾವು ಇಲ್ಲಿ ಬಂದು ತಮ್ಮ ಒಂದು ಸಮ್ಮುಖದಲ್ಲಿ ನಾವೆಲ್ಲರೂ ಕೂಡ ಒಂದು ಒಂದು ಸಂಕಲ್ಪವನ್ನು ನಾವು ಮಾಡೋಣ. ಈಗ ಸಂಕಲ್ಪ ವಿಧಿಯನ್ನು ನಿಮಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೆ ಇನ್ನೂ ಒಂದು ವಿಶೇಷವಾಗಿ ಹೇಳೋದಾದರೆ, ಭಾರತದ ಸಂವಿಧಾನದ ಭವಿಷ್ಯ ನಿಂತಿರೋದು ನಂದಿ ಮ್ಯಾಗ ಅಂತ. ಯಾಕಪ್ಪ ಅಂದರೆ ಈ ಸಂವಿಧಾನದ ಮೊದಲ ಅಂಗವಾದಂಥದ್ದು ಒಕ್ಕೂಟ. ಆ ಒಕ್ಕೂಟ ಅನ್ನುವಂಥದ್ದು ಏನು ಒಂದು ಸಂವಿಧಾನದ ಮೊದಲ ಭಾಗ ಬರೆದಿದೆಯೋ ಅದ್ರ ಮೇಲ್ಗಡೆ ಚಿತ್ರ ಇರೋದೇ ಇದೆ. ಇದು ಕೇವಲ ಚಿತ್ರ ಇಲ್ಲ, ಇದು ಸಿಂಧೂ ನಗ ನಾಗರಿಕತೆಯ ಒಂದು ನಂದಿ ಮುದ್ರೆಯಾಗಿರೋದು. ಹಾಗಾಗಿ ಆ ಸಿಂಧೂ ನಾಗರಿಕತೆಯ ಒಂದು ಭವಿಷ್ಯ ಇದ್ರ ಮ್ಯಾಗ ನಿಂತೈತಂದ್ರೆ ಈ ನಂದಿ ಮ್ಯಾಗನೇ. ಮುಂಬರುವ ಈ ನಮ್ಮ ನಾಗರಿಕತೆ ಭವಿಷ್ಯನೂ ಕೂಡ ನಿಂತಿರೋದೇನಪ್ಪ ಅಂದ್ರೆ ಈ ನಂದಿ ಮ್ಯಾಗ ಅಂತ. ಹಾಗಾಗಿ ಇವತ್ತು ಭಾರತ ದೇಶದ ಒಂದು ಸಂವಿಧಾನದ ಒಂದು ಭವಿಷ್ಯನೂ ಕೂಡ ನಂದಿ ಮ್ಯಾಗ ನಿಂತಿರೋದು. ಅದೇ ರೀತಿ ನಾವೆಲ್ಲ ಧರ್ಮಗಳನ್ನ ಏನು ಆಚರಣೆ ಮಾಡ್ತಾ ಇದ್ದೀವಿ ಆ ಧರ್ಮಗಳ ಭವಿಷ್ಯನೂ ಕೂಡ ಈ ನಂದಿ ಸಂಪತ್ತಿನ ಮೇಲೆ ನಿಂತಿರೋದು ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿರುವಂಥದ್ದು. ಹಾಗಾಗಿ ನಾವು ಸಂಕಲ್ಪ ಮಾಡೋಣ. ಇದ್ರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ದೊಡ್ಡ ಕಾರ್ಯಕ್ರಮ ಬರ್ತಂತಂದ್ರು, ಈಗ ಅಣ್ಣವ್ರು ಭಾಳ ಆಸಕ್ತಿಯಿಂದ ಹೇಳಿದರು, ಏ ಇಲ್ಲ ಇನ್ನೂ ದೊಡ್ಡದಾದಂಥ ಕಾರ್ಯಕ್ರಮ ಇದ್ರ ಬಗ್ಗೆ ಮಾಡಬೇಕು ಮತ್ತು ಅಂತ ಅನ್ನುವಂಥದ್ದು. ಇದು ಇದು ಸಂಕಲ್ಪ ಯಾತ್ರೆಯನ್ನು ನಾವು ನಾಲ್ಕೇ ಮಂದಿ ಆಗಿರಲಿ ಇದು ಮಾಡ್ತಾ ಹೋಗುದದ. ಮುಂದಿನ ದಿನಗಳಲ್ಲಿ ತಮ್ಗೆ ಯಾರು ಬಸವಣ್ಣ ಮಾರ್ಗದರ್ಶನ ತೋರಿಸಿ ಯಾರ್ಯಾರನ್ನೆಲ್ಲ ಕೂಡಿಸಿ ಅವ ತನ್ನ ಸಂತತಿ ಉಳಿಸ್ಕೋತಾನ ಅವನಿಗೆ ಬಿಟ್ಟಿರೋದು. ಹೌದ್ರಿ ಏನಾರ ನಾ ಹೇಳ್ತಾ ಇರೋದು? ಹಾಗಾಗಿ ಅವನ ಸನ್ನಿಧಾನದಲ್ಲಿ ಒಂದು ನಾಲ್ಕೇ ಜನ ಆಗಲಿ ಮೊದಲು ಸಂಕಲ್ಪ ಮಾಡೋಣ ಅನ್ನುವಂಥದ್ದು. ಈ ಸಂದೇಶ ಇದು ವಿಡಿಯೋ ಮುಖಾಂತರ ಗ್ರಾಮದ ಎಲ್ಲ ಜನಕ್ಕೂ ಇದು ಮುಟ್ಟಿಸ್ಲಿ ಅಂತ. ಗ್ರಾಮ ದೇವತೆ ಅದ, ಓಕೆ, ನಾವು ಅದನ್ನು ಸ ಅದ್ರ ಸಂಪತ್ತನ್ನೇ ನಾವು ಉಳ್ಸಾಕ ನಾವು ಮತ ಕೊಡಲಿಲ್ಲ ಅಂತಂದ್ರೆ ಇನ್ನು ಯಾವ್ದಕ್ಕೆ ನಿಂದಿರ್ತೀವಿ ಅಂತ, ಹೌದ್ರಿ? ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ಮೊದಲು ನಾವು ಇಷ್ಟು ಎಷ್ಟು ಜನ ಇದ್ದೀವಿ ಇದನ್ನು ಸಂಕಲ್ಪ ಮಾಡೋಣ ಅನ್ನುವಂಥದ್ದು. ಈಗ ನಾನು ಸಂಕಲ್ಪ ವಿಧಿಯನ್ನು ನಿಮಗೆ ಬೋಧನೆ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಏನು ಮಾಡಿರಿ, ನಾ ಹೇಳಿದ ಹಾಗೆ ಏನು ನಾ ತಾವು ಕೂಡ ಹಿಂದೆ ಹೇಳಿ. ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭವಿಷ್ಯ ಇರುವುದು ಎಂಬುದು ತಿಳಿದಿದೆ. ಆದ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಜಯವಾಗಲಿ ಅಂತ ಹೇಳಿ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಓಕೆ ಅಣ್ಣಾರ, ನಿಮ್ಮ.